ಸೈನಿಕರಂತೆ ಸದಾ ಸ್ವಚ್ಛತೆಗಾಗಿ ಶ್ರಮಿಸುವ ಪೌರ ಕಾರ್ಮಿಕರ ದಿನಾಚರಣೆಯನ್ನು ತಾಲೂಕಿನ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟೀಫನ್ ಪ್ರಕಾಶ್ ಅವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸ್ವ ದೇಶದ ಸ್ವಚ್ಛತೆಗಾಗಿ ಸದಾ ಶ್ರಮಿಸುತ್ತಿರುವ ಎಲ್ಲ ಪೌರ ಕಾರ್ಮಿಕರಿಗೆ ಶುಭಾಶಯಗಳನ್ನು ತಿಳಿಸಿದರು. ಚಳಿ, ಮಳೆ, ಗಾಳಿ ಎನ್ನದೇ ಸ್ವಚ್ಛತೆಗಾಗಿ ದುಡಿಯುವುದರ ಜೊತೆಗೆ ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಆರೋಗ್ಯದ ಕಡೆ ಗಮನವಹಿಸಬೇಕು ಎಂದು ಜಾಗೃತಿ ಮೂಡಿಸಿದರು. ಪೌರಕಾರ್ಮಿಕ ದಿನಾಚರಣೆ ಅಂಗವಾಗಿ ಆಟೋಟ ಸ್ಪರ್ಧೆಯನ್ನು ಆಚರಿಸಿದ್ದರು. ಗೆದ್ದವರಿಗೆ ಬಹುಮಾನ ನೀಡಿದರು ಹಾಗೂ ಎಲ್ಲ ಪೌರ ಕಾರ್ಮಿಕರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನೌಕರ ಸಿಬ್ಬಂದಿಗಳು, ಶಿವಣ್ಣ, ಪ್ರಶಾಂತ್ ಗಾಂಧಿ ಇತರರು ಉಪಸ್ಥಿತರಿದ್ದರು.
ದಿವಸ ಇಪ್ಪತ್ತ್ಮೂರನೇ ತಾರೀಕು ನಾವು ಮಾಡಬೇಕಾಗಿತ್ತು ಪೌರ ಕಾರ್ಮಿಕ ದಿನಾಚರಣೆ. ಅದು ಕಾರಣಾಂತರದಿಂದ ಆವತ್ತಿನ ದಿವಸ ನಾವು ರಜಾ ಕೊಟ್ಟು ಇವತ್ತು ಅಂದರೆ ಇಪ್ಪತ್ತ್ನಾಲ್ಕು ಒಂಬತ್ತು ಇಪ್ಪತ್ತ್ನಾಲ್ಕರಂದು ನಾವು ಆಚರಣೆ ಮಾಡೋಕ್ಕೆ ಎಲ್ಲ ತೀರ್ಮಾನ ತಗೊಂಡ್ವಿ, ಮಾಡ್ತಾಯಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ನನ್ನ ಭಾವನೆ. ನಮ್ಮ ಜೊತೆಗೆ ಎಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರುಗಳು ನಮಗೆ ಜೊತೆಯಾಗಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಮೂಲಕ, ನಮಗೆ ಭಾಗವಹಿಸುವುದರ ಮೂಲಕ ನಮ್ಮನ್ನು ಇನ್ನೂ ಹುರಿದುಂಬಿಸಿದ್ದಾರೆ. ಅದೇ ರೀತಿ ನಮ್ಮ ಸ್ವಚ್ಛತಾ ಕಾರ್ಮಿಗಳು ಸಹ ನಾನು ಕೇಳ್ಕೊಳ್ಳೋದೇನೆಂದರೆ, ಮುಂದೆ ಸಹ ಈ ಕೆಲಸ ಯಾವ.
ತಪ್ಪೇನೂ ಇಲ್ಲ. ಯಾಕಂದರೆ ಸೈನಿಕರು ದೇಶ ಕಾಯ್ತಾರೆ, ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ ಕಾಯ್ತಾರೆ. ಹಾಗಾಗಿ ನಾನು ಒಂದು ಸಲ್ಯೂಟ್ ಹೊಡಿತೀನಿ ಅವ್ರಿಗೆ. ಹಾಗೂ ನಿಮ್ಮ ಎಲ್ಲರೂ ಸದಸ್ಯರು ಮಾತಾಡಿದರು, ಮಾತಾಡಿ ಅವರ ಬಗ್ಗೆ ಹೇಳಿದರು, ನಿವೇಶನ ಬಗ್ಗೆ ಹೇಳಿದರು, ಸೈಟ್ ಬಗ್ಗೆ ಹೇಳಿದರು. ಅದಕ್ಕೂ ನಾನು ಸಹಕಾರ ಕೊಡ್ತೀನಿ. ಎಲ್ಲರೂ ನಮ್ಮ ಎಲ್ಲ ಸದಸ್ಯರು ಅದೇ ಕಾಯ್ತಾ ಇರೋದು. ನಿಮಗೆಲ್ಲ ಇಷ್ಟು ಇಷ್ಟು ವರ್ಷದಿಂದ ಮಾಡಿದರೆ ಏನೂ ಒಂದು ಸೈಟ್ ಇಲ್ಲ, ಒಂದು ಮನೆ ಇಲ್ಲ ಅಂತ. ಇವಾಗ ನಾವು ಅದ್ರ ಬಗ್ಗೆ ತುಂಬ ಗಮನ ಹರಿಸ್ತೀವಿ. ಹಾಗೂ ನಿಮ್ಮ ಆರೋಗ್ಯ.
ಗಳಾದಂತಹವರೇ ಪೌರ ಕಾರ್ಮಿಕರಿಗೆ ಪಾದ ತೊಳೆಯೋದ್ರ ಮೂಲಕ ಒಂದು ಕಾರ್ಯಕ್ರಮ ಮಾಡಿದ್ರು. ಅದು ಇವತ್ತು ಸಾಕ್ಷಿ ಅನ್ಸುತ್ತೆ. ಅವ್ರಿಗೋಸ್ಕರ ಈ ದಿನನ ಮೀಸಲಾಗಿಟ್ಟಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರು ಅಂದ್ರೆ ಪೌರ ಕಾರ್ಮಿಕರ ದಿನಾಚರಣೆ ಅಂತಾನೆ ಮಾಡ್ಬೇಕಂತ ಮಾಡಿದ್ದಾರೆ. ಇದೊಂದು ಉತ್ತಮ ಕಾರ್ಯಕ್ರಮ ಅಂತ ನಾನು ಅನ್ಕೊಂಡಿದ್ದೀನಿ. ಕೆಲಸ ಮಾಡಿದಂಥ ಎಲ್ಲ ನನ್ನ ಸಿಬ್ಬಂದಿಯವರಿಗೆ ನಾನು ಒಂದು ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿದ್ದೀರಾ, ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು.
ಅದರಲ್ಲೂ ನಿಮಗೆ ಮೀಸಲಾಗಿರುತ್ತೆ ಕೆಲವು ಅನುದಾನಗಳನ್ನ, ಅದನ್ನು ಉಪಯೋಗಿಸ್ಕೊಳ್ಳಿ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ಗಳಾಗಲಿ ಇವೆಲ್ಲ ಬರ್ತಾ ಇರುತ್ತೆ. ಮುಖ್ಯಾಧಿಕಾರಿಗಳಿರ್ತಾರೆ, ಅವರನ್ನು ಒಂದು ವಿಚಾರಣೆ ಮಾಡಿಕೊಂಡು ಮಾ ಅನುದಾನಗಳನ್ನೆಲ್ಲ ಬಿಡುಗಡೆ ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮದು ಬಹುದಿನದ ಕನಸು ಅಂದರೆ ನಿಮಗೆ ನಿವೇಶನ ಕೊಡಬೇಕು ಅನ್ನೋದೊಂದು ಬಹುದಿನದ ಕನಸಿದೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಸರ್ ಆಗ್ಬೋದಲ್ವಾ?
ಕೆಲವೇ ದಿನಗಳಲ್ಲಿ ನಿಮಗೆ ಆ ನಿವೇಶನಗಳನ್ನ ಹಂಚುವ ಪ್ರಕ್ರಿಯೆಗಳನ್ನ ಮಾಡ್ತೀವಿ. ಈ ಸಭೆಯಲ್ಲಿ ಇಷ್ಟು ಮಾತಾಡಲು ಅವಕಾಶ.
ಅದನ್ನ ಬಿಟ್ಟು ನೀವೇನು ಸ್ವಚ್ಛತೆಗೆ ಅವಕಾಶ ಕೊಡ್ತೀರಾ, ಕಾಲಾವಕಾಶ ಎಲ್ಲ ಸಿಕ್ಕಾಪಟ್ಟೆ ಟೈಮ್ ತೆಗಿತೀರಾ, ನಿಮ್ಮ ಪ್ರಾಣ ಹಾನಿ ಆಗಕ್ಕೆ ನೀವು ಟೈಮ್ ತಿಕ್ಕೋತಾ ಇಲ್ಲ. ಯಾಕಂತ ಹೇಳಿದ್ರೆ ಜನ ನೋಡಿದವ್ರೆ ಅಂತಾರೆ ಪಟ್ಟಣ ಪಂಚಾಯತಿಯಿಂದ ನಿಮಗೆ ಏನು ವಸ್ತುಗಳು ಕೊಡಿಸಿಲ್ಲ ಅಂತ ತಿಳ್ಕೊತಾರೆ. ಪ್ರತಿಯೊಂದು ನಿಮ್ಗೆ ಏನಾರ ವಸ್ತುಗಳು ಸಿಗದೆ ಹೋದ್ರೆ ಶೂ ಇರ್ಬೋದು, ಸಾಕ್ಸ್ ಇರ್ಬೋದು, ನಿಮ್ಮ ಬ್ಲೌಸು, ನಿಮ್ಮ ಬಟ್ಟೆ ಏನಾರು ಇದ್ದಾಗಿದ್ರೆ ನೀವು ತಿಳಿಸಿ, ಅದು ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇದೆ ನಮ್ಗೆ ಕೊಡಿಸಿ ಅಂತ ಹೇಳಿ ಕೊಡಿಸ್ತಾರೆ. ಯಾರು ನಾವು ಅಲ್ಲಿ ನಮ್ಮ ಮನೆಗಳಿಂದ ಕೊಡಲ್ಲ, ಯಾರು ಸ್ವಂತ ಇದರಿಂದ ಕೊಡಲ್ಲ.
ನೆಕ್ಸ್ಟ್ ಇನ್ನೊಂದು ಏನಿದ್ರು ಡ್ರೈ ಕಸ ಮತ್ತು ಬೇರೆ ಬೇರೆ ಮಾಡಿಕೊಡಿ. ಅವ್ರಿಗೆ ಟ್ಯಾಕ್ಟ್ರಿಗೆ ಕೊಡುವಾಗ ನಾನು ನೋಡ್ತೀನಿ, ತುಂಬ ಬೇಜಾರಾಗುತ್ತೆ, ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ, ಹಳಸಿರೋದು ಅದು ಇದು ಅಂತ. ದಯಮಾಡಿ ಅದೊಂದು ಮಾಡಬೇಡಿ ಪೌರ ಕಾರ್ಮಿಕರಿಗೆ. ದಯಮಾಡಿ ಶೂಸ್ ಹಾಕ್ಕೊಳ್ಳಿ, ಅದೊಂದು ಹೇಳ್ತೀನಿ. ಯಾಕೆಂದರೆ ನೀರಲ್ಲಿ ಅಲರ್ಜಿ ಆಗೋಂಥದ್ದು ತುಂಬಾ ಇದೆ. ಗ್ಲೌಸ್ ಹಾಕ್ಕೊಳ್ಳಿ, ನ್ಯಾಪ್ಕಿನ್ನು ಅದು ಇದು ಏನಿರುತ್ತೋ ಪ್ರತಿಯೊಂದು ಉಪಯೋಗ ನೀವು ತಗೊಳ್ಳಿ. ನಾನು ಹೋದ ಸರಿನೂ ಹೇಳಿದ್ದೆ, ಈ ಸರಿನೂ ಹೇಳ್ತಾ ಇದ್ದೀನಿ. ನಿಮ್ಮ ಹೆಚ್ ಅತಿ ಹೆಚ್ಚು.
ಅದನ್ನ ಮನೆ ಕಟ್ಕೊಂಡು ನೀವು ಸುಖ ನೆಮ್ಮದಿಯಿಂದ ಜೀವನ ಮಾಡಲಿ ಮತ್ತು ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿ. ಮೊದಲು ಸ್ವಚ್ಛತೆ ಬಗ್ಗೆ ನೀವು ಎಷ್ಟು ಗಮನ ವಹಿಸ್ತೀರ ಹಂಗೆ ನಿಮ್ಮ ಆರೋಗ್ಯದ ಬಗ್ಗೆನೂ ಗಮನ ವಹಿಸಿ ಹರಿಸಿ. ಆಮೇಲೆ ಈ ಪಟ್ಟಣ ಪಂಚಾಯತಿನ ತುಂಬ ಸ್ವಚ್ಛವಾಗಿ ಇಡೋಕ್ಕೆ ಮತ್ತು ಆಲೂರು ನಗರನ ಸ್ವಚ್ಛವಾಗಿ ಇಡೋಕ್ಕೆ ತುಂಬ ಕಷ್ಟಪಟ್ಟು ಹೋರಾಟ ಮಾಡ್ತಿದ್ದೀರಾ. ಎಲ್ಲರಿಗೂ ಈ ಭುವನೇಶ್ವರಿ ತಾಯಿ ನಿಮ್ಗೆಲ್ಲರಿಗೂ ಆಶೀರ್ವಾದ.
ಸೌಕರ್ಯಗಳನ್ನು ನೀವು ಪಡ್ಕೊಳ್ಳಿ. ನಿಮ್ಮ ಸ್ವಾಭಿಮಾನಕ್ಕೆ ನನ್ನ ಮೊದಲನೇದಾಗಿ ಆದ್ಯತೆ, ನಿಮ್ಮ ಸ್ವಾಭಿಮಾನಕ್ಕೆ ನೀವು ಯಾವತ್ತೂ ಕೂಡ ಧಕ್ಕೆ ಮಾಡ್ಕೋಬೇಡಿ. ಸರ್ಕಾರದಿಂದ ಏನು ಬರುತ್ತೆ ಅದನ್ನು ನಿಮ್ಮ ಮೌಲ್ಯ ಸೌಕರ್ಯಗಳನ್ನು ನೀವು ಪಡ್ಕೊಳ್ಳಿ. ಯಾವುದೇ ರೀತಿ ನಿಮ್ಮ ಕೆಲಸಕ್ಕೆ ಧಕ್ಕೆ ಆಗಿರುತ್ತೆ ಯಾವುದೇ ಥರ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಆರೋಗ್ಯವೇ ನಮ್ಮ ಭಾಗ್ಯ ಮೊದಲನೇದಾಗಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಿ. ನಿಮ್ಮ ಮನೆಯೂ ನಿಮ್ಮ ಮನೆ ಕಡೆನೂ ಕೂಡ ಭಾಳ ಜವಾಬ್ದಾರಿಕೆನ ತಗೊಳ್ಳಿ. ಹಾಗೆ ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯನೂ ಕೂಡ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೆಯ ಜವಾಬ್ದಾರಿಕೆಯಾಗಿ ನೀವು ಪಡ್ಕೊಳ್ಳಿ ಅಂತ ಹೇಳಿ ಈ ದಿವಸ.
ಹೆಸರು ಬರಬೇಕು ಅಂತ ಹೇಳಿದ್ರೆ ನಿಮ್ಮಿಂದಾನೇ ಆಗಬೇಕಷ್ಟೆ. ನಾವು ಯಾವುದೇ ಗ್ರಾಂಟ್ ತರಲಿ, ನಾವು ಏನೇ ಮಾಡಲಿ, ಯಾ ಏನೇ ಮಾಡಿದ್ರು ನೀವು ಸ್ವಚ್ಛವಾಗಿ ಇಟ್ಟರೆ ಮಾತ್ರ ನಮ್ಮ ಪಟ್ಟಣ ಪಂಚಾಯತಿಗೆ ಹೆಸರು ಬರುತ್ತೆ ವಿನಾ ಬೇರೆ ನಾವು ಏನು ಕೆಲಸ ಮಾಡಿದ್ರು ಹೆಸರು ಬರಲ್ಲ. ಅದಕ್ಕೋಸ್ಕರ ನೀವೆಲ್ಲ ಈಗ ನಮಗೆ ಜನಗಳಿಂದ ಏನಾಗುತ್ತೆ ಅಂದರೆ ಫೋನ್ ಕಾಲ್ಗಳು ಬರುತ್ತೆ, ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ ಅಂತ ಫೋನ್ ಕಾಲ್ ಬಂದಾಗ ನಾವೇನು ಮಾಡ್ತೀವಿ, ನಿಮಗೆ ಸ್ವಲ್ಪ ಜೋರಾಗಿ ಮಾತಾಡ್ತೀವಿ. ನೀವು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದಲೆ ಎಲ್ಲರೂ.